ಈಗ ಎಕ್ಸಾಮ್ ಮುಗೀತು ನೋಡ್ರಿಪ್ಪ. ಅಲ್ಲಿ ಒಳಗೆ ಮೊಬೈಲ್ ತೊಗೊಳಕ್ಕೆ ಅಲಾವ್ ಇದ್ದಿದ್ದಿಲ್ಲ. ಅಲ್ಲಿ ಒಳಗೆ ಏನಪ್ಪ ಅಂದ್ರೆ ಫಸ್ಟ್ನಕ್ಕೊಂದು ಪ್ರೋಗ್ರಾಮ್ ನಡೀತು. ಆ ಪ್ರೋಗ್ರಾಮಿಗೆ ರಾಘವೇಂದ್ರ ರಾಜ್ಕುಮಾರ್ ಅವ್ರು ಬಂದಿದ್ರು. ಆ್ಯಂಡ್ ಚಂದ ಆತು ಪ್ರೋಗ್ರಾಮ್ ಎಲ್ಲ, ಹಾಡು ಗೀಡು, ಭಾಷಣ ಗೀಷಣ ಎಲ್ಲ, ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಕನ್ನಡ ಬಗ್ಗೆ ಎಲ್ಲ ಮಾಹಿತಿ ಎಲ್ಲಾನು ಕೊಟ್ರೆ. ಸೊ ಈಗ ಎಕ್ಸಾಮ್ ಮುಗಿಸಂತೂ ಬಂದಾತ, ನಮಗೆ ಸಿಗ್ತಾನಂತ. ಈಗ ಶ್ರೀಕಾಂತ್ ಕಡೆ ಹೋಗ್ಬೇಕಂತ ಅಂತ ಒಂದು ಪ್ಲ್ಯಾನ್ ಇತ್ತು. ಸೊ ಹೋಗೋದಾದ್ರೆ ಹೋಗ್ಬೇಕಂತ ಅಂತ ಐತಿ. ಸೊ ನಮ್ಗೆ ಸಿಗ್ತಾನಂತ ಆಮೇಲೆ ಸೆಟ್ ಆಗಿರಿ. ಲಾಸ್ಟ್ ಟೈಮು ಇದೇ ಸ್ಟಾಪ್ನಾಗ ಬಾಳಪ್ಪ ನಾನು ನಿಂತಿದ್ದೀವಿ. ಅವತ್ತು ಮಳಿಯಾರ ಸಿಕ್ಕಾಪಟ್ಟೆ ಐತೆ. ಸೊ ಇವತ್ತು ಮಳಿ ಇಲ್ಲ, ಇವತ್ತು ಬಿಸಿಲು ಐತಿ. ಒಂದು 6-7 ತಿಂಗಳು ಆತು ಅಷ್ಟೇ, ಒಂದು 6 ತಿಂಗಳೇನೋ ಆತು ನೋಡ್ರಿ ನಾವು ಬೆಂಗಳೂರಿಗೆ ಬಂದು ಹೋಗಿ ನಾನು ಬಾಳಪ್ಪ. ಸೊ ಈಗ ಶ್ರೀಕಾಂತ್ ಕಡೆ ಹೊಂಟಾನಿ, ಯಾವ ಬಸ್ ಅಂತ ಗೊತ್ತಿಲ್ಲ, ಇಲ್ಲಿ ಕೇಳೋಣ ಬರ್ರಿ ಒಬ್ಬ ಅಂಕಲ್ ಅದ. ಸೊ ಇದೆ ನೋಡ್ರಿ ಮಾರುತಿ ಟೆಂಪಲ್. ನಾ ಈಗ ಕೆಂಗೇರಿಗೆ ಹೋಗ್ಬೇಕು, ಕೆಂಗೇರಿಯಿಂದ ಹೋಗ್ಬೇಕು ಚನ್ಸಂದ್ರಕ್ಕೆ. ಪರಿಶ್ರಮ ಅಕಾಡೆಮಿ ಕಡೆ ಐತಂತ ಶ್ರೀಕಾಂತರ ಹಾಸ್ಟೆಲ್. ಸೊ ಕೆಂಗೇರಿ ಬಸ್ ಹತ್ತಿ ಹೋಗೋಣ ಅಂತ ಬರ್ರಿಪ್ಪ. ಆ ಬಸ್ ಇಳಿದೆ ರೀ, ಆ ಬಸ್ ಇಳಿದು ಮತ್ತೆ ಈ ಬಸ್ ಹತ್ತಿದೆ ಪಟಕ್ನೆ. ಇದು BHL ಅಂತೇಳಿ, BHL ಇಳಿದ ಇದು ಕೆಂಗೇರಿಗೆ ಹೋಗೋ ಬಸ್ ಹತ್ತೆ ನೋಡ್ರಿಪ್ಪ. ಈಗ ಹೇಳ್ರಿಪ್ಪ ಸಿಗ್ತಾನಂತ ಆಮ್ಯಾಗ ನಿಮಗೆ ಹೊಳ್ಳಿ. ನಾನು ಬಾಳಪ್ಪ ಲಾಸ್ಟ್ ಟೈಮ್ ಬಂದಾಗಿಲ್ಲೇ ನಡ್ಕೊಂತ ಹೋಗಿದ್ವಿ ರೀ. ಮದ್ವೆ ಹಾಲ್ ಇತ್ತು, ಮದ್ವೆ ಹಾಲ್ ಅಂತ ನಡ್ಕೊಂತ ಹೋಗಿದ್ವಿ ರೀ. ಅದು ನೆನಪಾಗ್ತತ್ ನೋಡ್ರಿಪ್ಪ, ಈ ಜಾಗದಾಗ ಹೋಗಿದ್ವಿ ನಡ್ಕೊಂತ ನಾನು ಬಾಳಪ್ಪ. ಮ್ಯಾಗಿಂದ ಇತ್ತ ಇತ್ತಿತ್ಲ ಕಟ್ಟಾರ ಮ್ಯಾಗಿಂದ ಇತ್ತಂತ ಕಾಣತ್ತ ಬಹುಶಃ. ಮೊದ್ಲೇಕ್ ಇದ್ದಿದ್ದಿಲ್ರಿ ಇದೇನೈತಲ್ಲ ಫ್ಲೈಓವರ್, ಇದು ಮೊದ್ಲೇಕ್ ಇದ್ದಿದ್ದಿಲ್ಲ. ಹಂಗಾಶಿ ಅದೇನು ಮದ್ವೆ ಹಾಲ್ ಕಾಣತ್ತಲ್ಲ, ಕನ್ವೆನ್ಷನ್. ಹಾಂ ಅಂಕಲ್, ಹೌದನ್ರಿ. ನಾ ಅದಕ್ಕೆ ಅಂತ ನಾವು ಲಾಸ್ಟ್ ಟೈಮ್ ಈಗ ಒಂದು 6 ತಿಂಗಳಿಂದ ಬಂದಾಗ ಇದೇನು ಇದ್ದಿದ್ದಿಲ್ಲ ಅವಾಗ. ನೋಡ್ರಿ ನನ್ಗೆ ಹೆಂಗೆ ನೆನಪಿನ ಶಕ್ತಿ. ಸೊ ಈಗ ನಾವು ಬಂದಿದ್ದು ಎಲ್ಲಿಪ್ಪ ಅಂತಂದ್ರೆ ಇದ್ರಿ ಕೆಂಗೇರಿಗೆ ಬಂದೇವಿ. ಸೊ ಈಗ ನಾನು 375 ಬಸ್ ಹತ್ಬೇಕಂತ, 375 ಅಥವಾ 376 ಅಂತ. ಸೊ ಈ ಬಸ್ ಹೋಗುತ್ತೆ ಅನ್ಕೇಳೊಂಬರ್ರಿ. Electronic city, electron city.
A few minutes later.
Friends, ಇದೆ ನೋಡ್ರಿ ಪರಿಶ್ರಮ ಅಕಾಡೆಮಿ. ನಾ ಇದಕ್ಕಿಂದ ಬಂದಿದ್ನಲ್ಲ ಶ್ರೀಕಾಂತನ್ ಜೋಡಿ. ಸೊ ಇದು ಪರಿಶ್ರಮ ಅಕಾಡೆಮಿ. ಇಲ್ಲಿ ಓಂಕಾರ ಹಾಸ್ಟೆಲ್ ಅಂತಂತೇಳಿ ಇಲ್ಲೆಲ್ಲ ಮುಂದೆ ಐತಂತದ. ಸೊ ಇವ್ರು ಕೇಳ್ಕೊಂಡು ಹೋಗೋಣ ಅಂತ ಬರ್ರಿ. ಸೊ ಇಲ್ಲ JSS Mahavidyapeetha ಅಂತ ಐತೆ ನೋಡ್ರಿಪ್ಪ. ಇದು JSS ಅಂತಂದ್ರೆ ನಮ್ದು ಐತಲ್ಲ ಧಾರವಾಡದಾಗ ನಮ್ಮ ಕಾಲೇಜಲ್ಲ, ಇದು ಮೈಸೂರದ ಸಂಸ್ಥೆ ಬರ್ತೈತಿ ಇದು. ಸೊ ಇಲ್ಲೇ ಐತಂತ. ಇಲ್ಲೆಲ್ಲ ಪೆಟ್ರೋಲ್ ಬಂಪ್ ಅದಾವ, ಓಂಕಾರ ಬಾಯ್ಸ್ PG ಅಂತ ಹೇಳಿ ಎಲ್ಲ ಅಂತ ಹುಡುಕ್ಯಾಡ್ಕೊಂಡ್ ಹೋಗೋಣ ಅಂತ ಬರ್ರಿ ಶ್ರೀಕಾಂತನ ಕಡೆ. ಸೊ ಹಿಂಗೆ ಹೋದ್ರೆ ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿ ಐತ್ರಿ. ಒಂದು ಭಾಳ ಅಂದ್ರೆ ಒಂದು 3-4, ಒಂದು 10 ನಿಮಿಷ ಅಷ್ಟು ದಾರಿ. ಸೊ ನಾ ಅಲ್ಲೇ ಆದ ಬಂದೆ. ಈಗ ಪರಿಶ್ರಮ ಅಕಾಡೆಮಿ ಒಂದು ಅದ, ಈಗ ಓಂಕಾರ PG ಎಲ್ಲ ಐತೆ ಅಂತೇಳಿ ಹುಡ್ಕ್ಯಾಡೋಣ ಅಂತ ಬರ್ರಿಪ್ಪ.
ಸೊ ಶ್ರೀಕಾಂತರ ಹಾಸ್ಟೆಲ್ ಇದೆ ರೀ ಹಿಂದಿಂದ, ಶ್ರೀಕಾಂತರದ PG actually. So ನಾವೀಗ ಇಲ್ಲಿ ಬಂದು ನಿಂತ ಸಿಕ್ತ ಅಂತೂ ಇಂತೂ ಹುಡ್ಕ್ಯಾಡ್ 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 ಸಾಕಾತ. ಅಲ್ಲಿ ಇಲ್ಲಿ ಕೇಳಿ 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 ಓಂಕಾರ PG Omkar PG ಅಂತಂತೇಳಿ. ಸೊ ನೀಟ ಪರಿಶ್ರಮ ಅಕಾಡೆಮಿ ಸಿಕ್ತು. ಈಗ ಪಟ ಪಟ ಊಟ ಮಾಡೋಣ ಅಂತ, ಹೊಟ್ಟೆ ಹಶು ಭಾಳ ಆಗೈತಿ. ಸೊ ಏನ್ರ ಸಿಗ್ತಾನಂತ ಬರ್ರಿ. ಸೊ ಅದ ರೀ ಅಲ್ಲೈತ್ ನೋಡ್ರಿ, ಇದೊಂದು ಹಳ್ಳಿ ಮರದ ಕಡೆ ಐತಂತ ಅಂದಿದ್ರು ಅವರು. ಸೊ ಅದ ಇನ್ನು ಈಗ ಟೈಮ್ ಆಗೈತಿ ಅಷ್ಟು ಅಂದ್ರೆ 3:25 ಆತು. ಈಗ 5:15 ಅದೇನೋ ಅವ್ರ ಎಕ್ಸಾಮ್ ಮುಗಿತಾವಂತ, ಎಕ್ಸಾಮ್ ಐತಿ, ನಾವು ಬೆಟ್ ಮಾಡಕ್ ಬಿಡಂಗಿಲ್ಲ ಅಂತಂತ ಅಂದ್ರೆ. ಸೊ ಇಲ್ಲಿ ಗೋಬಿ ತಿನ್ನಕ ಅಂತ ಬಂದಾನ, ಇಲ್ಲಿ ಅಪೋಸಿಟ್ ಗೋಬಿ ತಿಂದ ಮೇಲೆ ಸಿಗ್ತಾನಂತ ಸ್ಟಾರ್ಟ್ ಆಗಿರ್ರಿ. ಗೋಬಿಗೆ ಬಳಸುವಂತ ಬಣ್ಣ ಅಂದ್ರೆ ಕಲರ್ ಏನ್ ಹಾಕ್ತಾರಲ್ಲ, ಅದು ಬ್ಯಾನ್ ಆಗಿರೋದ್ರಿಂದ ನೋಡ್ರಿ ಇಲ್ಲಿ ಬಿಳಿ ಬಿಳಿ ಗೋಬಿ. ಮೊದ್ಲಕ್ಕೆಲ್ಲ ಕೆಂಪು ಕೆಂಪು ಗೋಬಿ ಇರ್ತಿದ್ವು, ಈಗ ಬಿಳಿ ಬಿಳಿ ಗೋಬಿ. ಸೊ ಗೋಬಿ ತಿನ್ನ ಸಿಗ್ತಾನಂತ ಸೆಟ್ ಆಗಿರ್ರಿ.
1 hour later.
ಹಬ್ಬ ಅಂದ್ರು ಒಂದ್ ತಾಸಾತ ಇಲ್ಲೇ ಕುಂತ, ಇದ ಅಂಗಡ್ಯಾಗ ಕುಂತ, ಆಗಲೇ ಏನ್ ಗೋಬಿ ತಿನ್ನಲ್ಲ ಅಲ್ಲಿ ಕುಂತ. ಈಗ ಮತ್ ಸಮಯ ಎಷ್ಟಾತಪ್ಪ ಅಂದ್ರೆ 4:26 ಆತ. ಸೊ ಸ್ಟಾರ್ಟಿಂಗ್ ಏನು ಶ್ರೀಕಾಂತನ ಹಚ್ಚಾಕ ಅಂತ ಬಂದಿದ್ದೀವಲ್ರಿ ಇಲ್ಲಿ ಪರಿಶ್ರಮ ಅಕಾಡೆಮಿಗೆ, ಅವಾಗ ಎಷ್ಟು ರೆಸ್ಪೆಕ್ಟ್ ಅಂತಂದು, ಎಷ್ಟು ಕಾಳಜಿ ಅಂತಂತೀರಿ. ಒಳ ಬಳೆ ಬರಾರು, ಚಾ ಬೇಕೇನ್ರಿ, ಜ್ಯೂಸ್ ಬೇಕೇನ್ರಿ, ಕಾಫಿ ಬೇಕೇನ್ರಿ ಅಂತ ಕೇಳಾರ. ಮತ್ ನಾಷ್ಟ ಮಾಡ್ಬಾರಿ, ಊಟ ಮಾಡ್ಬಾರಿ ಅಂತ ಭಾಳ ಕೇರ್ ಮಾಡಾರ. ಸೊ ಈಗ ಶ್ರೀಕಾಂತನ ಬೆಟ್ಟ ಯಾಕ ಅಂತ ಬಂದೇವಿ. ಇಲ್ಲಿ ಎಲ್ಲಾರ ಕುಂದ್ರ ಪಟ್ಲಿ ಇಲ್ಲೇ ಬರ್ರಿ, ಇಲ್ಲೇ ಒಳಗ್ ಕುಂದ್ರ ಬರ್ರಿ, ಇಲ್ಲೇ ಕುಂತ್ ಒಳಗ್ ವೇಟ್ ಮಾಡ್ಬರ್ರಿ ಅಂತನ್ವಲ್ರ. Pradip Eshwar ಸರ್ ಪ್ಲೀಸ್ ಅವ್ರಿಗೆ ಹೇಳ್ರಿ, ಬೇಕಂತೇನ್ ಮಾಡಕತ್ತಿಲ್ಲ, ಆದ್ರೂ ಒಳಗ್ ಬರ್ರಿ, ಅಲ್ಲಿ ಯಾಕೆ ಹೋಗಿ ಕುಂದ್ರಾತೀರಿ ಅಂತ ಅನ್ಲಿಲ್ಲ ಅವರು. ಸುಮ್ನ ವೇಟ್ ಮಾಡ್ರಿ ಅಂತಂದ್ರೆ. ಬಟ್ ಅಲ್ಲಿ ಮೇನ್ ಆಫೀಸ್ನಾಗ ಮಾತ್ರ ಅವತ್ ಕಾಳಜಿ ಭಾರಿ ಅಂದ್ರೆ ಭಾರಿ ಮಾಡಿದ್ರೆ. ನಾ ಆ ಲಾಗ್ನ ಕೂಡ ಶೇರ್ ಮಾಡ್ಕೊಂಡಿದ್ದೆ, ಎಷ್ಟು ಕಾಳಜಿ ಮಾಡಿದ್ರ ಅಂತೇಳಿ. ಸೊ ಪೇರೆಂಟ್ಸ್ ಎಲ್ಲ ಹೊಂಟಾರ ಬೆಟ್ಟ ಯಾಕಂತೇಳಿ, ನಾವು ಹೋಗೋಣ ಅಂತ ಬರ್ರಿಪ್ಪ. ಇಷ್ಟೋ ಮಟ ಇಲ್ಲೇ ಕುಂತಿದ್ದೆ ನೋಡ್ರಿಪ್ಪ ಇದ್ರ ಮುಂದೆ. From Dharwad vlogs.
A few moments later.
ಇಷ್ಟೋ ಮಟ ಕುಂತು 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 ಸಾಕಾಗಿತ್ತು ಮೊದ್ಲಕ್ಕ. ಅದ್ರಾಗನ ಈಗ ಬೆಟ್ಟಕ್ಕೇನಂತ ಅಂತ ಅನ್ನೋತ್ಲಕ್ಕ ನಾವು ಬಿಡ್ಲಿಲ್ರಿಪ್ಪ, ಒಳಗೆ ಬಿಡಂಗಿಲ್ಲ, ಅವ್ರ ಪೇರೆಂಟ್ಸ್ ಬಂದ್ರೆ ಅಷ್ಟ ಬಿಡ್ತೇವೆ ಅಂತಂದ್ರು. ಸೊ ಟ್ರೈನು ಇದು ಬಸ್ಸು ಬಂದಾತ, ಪಟ ಪಟ ಬಸ್ ಹತ್ತಿ ಹೋಗೋಣಂತ. ಸೊ ಈಗ ಬಂದಾತ್ ನೋಡ್ರಿ ಇಲ್ಲೇ ಬನಶಂಕರಿ ಸ್ಟಾಪಿಗೆ. ಸೊ ಈಗ ನೆಕ್ಸ್ಟ್ ಹೋಗ್ಬೇಕಾಗಿತ್ತು KSR Bengaluru railway ಸ್ಟೇಷನ್ಗೆ. ಈ ಜಲ್ದಿ ಹೋಗಿ ಏನು ಉಪಯೋಗ ಇಲ್ಲಲ್ಲ, ನಾನು ಅಂದ್ರೂ ಹೊಂಟಾನಿ. ಸೊ ಈಗ ಮತ್ತೆ ಎಲ್ಲಿ ಕುಂದ್ರದಂತ ಗೊತ್ತಿಲ್ಲಲ್ಲ. ಶ್ರೀಕಾಂತನ್ ಬೆಟ್ಟಾಗಿದ್ರೆ ಒಂದ್ ಸ್ವಲ್ಪ ಕುಂತ ಬರ್ತಿದ್ದೆ ಅವನ ಜೋಡಿನೇ, ಬಟ್ ಅವ್ರು ಭೇಟಿ ಮಾಡಕ ಬಿಡ್ಲಿಲ್ಲಲ್ರಿಪ್ಪ ಶ್ರೀಕಾಂತನ. ಸೊ ಹಂಗಾಗಿ ಬನಶಂಕರಿ ಬಂದಾಯ್ತು, ಪಟ ಪಟ ಮೆಟ್ರೋ ಟ್ರೈನ್ ಹತ್ತಿ ಹೋಗೋಣಂತ KSR Bengaluru railway ಸ್ಟೇಷನ್ಗೆ. ಬರ್ರಿ. ಸೊ ಇದು ಬನಶಂಕರಿ ಸ್ಟೇಷನ್ ನೋಡ್ರಿ, ಬನಶಂಕರಿ ಮೆಟ್ರೋ ಸ್ಟೇಷನ್. ಸೊ ಈಗ ಇಲ್ಲಿಂದ ಹೋಗ್ಬೇಕು ಮೆಜೆಸ್ಟಿಕ್ಕಿಗೆ. ಸೊ ನಿಮ್ಗೆ ಇದು ರೇಷ್ಮೆ ಸಂಸ್ಥೆ ಬಸ್, ಸಾರಿ ಮೆಟ್ರೋ ಟ್ರೈನ್.
Friends, ಇದೆಲ್ಲ ಮೆಜೆಸ್ಟಿಕ್ ನೋಡ್ರಿಪ್ಪ. ಐತೆ ನೋಡ್ರಿ ಅದು Kempegowda Kadamba veg hotel. Last time ಬಂದಾಗ ಹೋಗಿದ್ದೀವಲ್ಲ ಕದಂಬ ವೆಜ್ ಹೋಟೆಲ್. ಸೊ ಇಲ್ಲಿ ಕೆಳಗೆ ಹಾಸಿ ಹೋದ್ರೆ ಇದಕ್ಕೆ ಒಂದು ಸ್ಟೇಷನ್ಗೆ ಹೋಗೋಣಂತ ಬರ್ರಿ. ಮೆಜೆಸ್ಟಿಕ್ ಅಂಡರ್ ಪಾಸ್ ಒಳಗೆ ಮಂಗಳಮುಖಿಯರಿಂದ ಒಂದು ಇದು ನಡಿತೈತಿ ಅಂತಂತ ಹೇಳಿ ಒಂದ್ಸಲ ಇದಾಗಿತ್ತು, ಒಂದು ವಿಡಿಯೋ ಭಾಳ ವೈರಲ್ ಆಗಿತ್ತು ವಿಕಾಸ್ ಗೌಡ ಅಂತಂತ ಅಣ್ಣ ಅಂತ. ಸೊ ನೋಡ್ರಿ ಎಲ್ಲ ಬೋರ್ಡ್ ಎಲ್ಲ ಹೆಂಗೆ ಹಾಕ್ಯಾರ. ಇದುವೇ ಮೆಜೆಸ್ಟಿಕ್ ಅಂಡರ್ ಪಾಸ್ ಅಂತಂದ್ರೆ. ಬಂದ್ ಸರ್ದು ನಾ ಇಲ್ಲಿ ವಿಡಿಯೋ ಮಾಡೇ ಮಾಡ್ತೇನೆ. ಸೊ ಸ್ಟೇಷನ್ ಕಡೆ ಬಂದಾತ್ರಿ. ಪಟ ಪಟ ಏನು ಮಾಡೋಣಪ್ಪ ಅಂತಂತಂದ್ರೆ ಒಳಗೆ ಹೋಗಿ ಪ್ಲಾಟ್ಫಾರ್ಮ್ ಟಿಕೆಟ್ ತೆಗೆಸ್ಕೊಂಡು ಕುಂತ್ ಬಿಡೋಣಂತ ವೇಟಿಂಗ್ ರೂಮ್ನಾಗ. ಬರ್ರಿ, ನಾ ಮಾತ್ರ ರೋಸ್ಟ್ ಆದಂಗೆ ಆಗ್ಬಿಟ್ಟೆ. ಫ್ರೆಂಡ್ಸ್, ಪ್ಲಾಟ್ಫಾರ್ಮ್ ಟಿಕೆಟ್ ತೆಗ್ಸ್ಕೊಂಬಂದೆ ರೀ. ಇಲ್ಲ ಅಂತಂದ್ರೆ ಲಾಸ್ಟ್ ಟೈಮ್ ಅಂದ್ರೆ ಈ ಬೆಂಗಳೂರಿಗೆ ಫಸ್ಟ್ ಟೈಮ್ ಬಂದಾಗ ಇಲ್ಲಿ ಸಿಕ್ಕೊಂಡಿದ್ವಿ ನೋಡ್ರಿಪ್ಪ ನಾವು. ಅಂತ ಒಬ್ಬ ಚಕ್ಕರ್ ಇದ್ದ, ಅವ್ನ ತೋರಿಸಿ ಸಿಕ್ಕೊಂಡಿದ್ವಿ. ನಾವು ಇಲ್ಲೇ ಕುಂತಿದ್ದೀವಿ, ಅವಾಗ ಸಿಕ್ಕೊಂಡಿದ್ದೀವಿ. ಸೊ ನಾವು ಇಲ್ಲೇ ಕುಂತಿದ್ದೀವಿ ಅವತ್ತು ಕೂಡ. ನಾನು, ಬಾಳಪ್ಪ, ಬಾಳಪ್ಪನ ಫ್ರೆಂಡ್, ಅಂದ್ರೆ ನಮ್ಮ ಫ್ರೆಂಡ ಇಲ್ಲಿ ಕುಂತಿದ್ದೀವಿ. ಇಲ್ಲಿ ಬಂದು ಕುಂತೇವಿ, ಒಳಗಿಂದ ಎದ್ದು ಬಂದು ಇಲ್ಲಿ ಕುಂತೇವಿ. ಅವ್ನು ಬಂದು ಕೇಳಿಬಿಟ್ಟ, ಸಿಕ್ಕೊಂಡ್ಬಿಟ್ಟಿವಿ. ನಮಗೆ ಗೊತ್ತೇ ಇದ್ದಿಲ್ಲ ಈ ಕಾನ್ಸೆಪ್ಟ್, ಒಳಗೆ ಬರ್ಬೇಕಂತಂದ್ರೆ ಪ್ಲಾಟ್ಫಾರ್ಮ್ ಟಿಕೆಟ್ ತೆಗಿಸ್ಬೇಕಂತ ಅಂತೇಳಿ. ಸೊ ಈಗ ಇಲ್ಲಿ ಕುಂದ್ರು ಬರ್ರಿಪ್ಪ ಒಳಗೆ, ನೆನಪುಗಳನ್ನ ಮೆಲುಕು ಹಾಕುತ್ತಾ. ಸೊ ಈಗ ಸಮಯ ಎಷ್ಟಾಗೈತಪ್ಪ ಅಂತಂದ್ರೆ 6 ಗಂಟೆ, ಹಾಂ, ಈಗ 5:59 ಆತು. ನನಗೆ ಟ್ರೈನ್ 9ಕ್ಕೆ, 9:30ಗೆ, 10ಕ್ಕೆ, 10:30ಗೆ, 11 ಗಂಟೆ, ಇನ್ನೊಂದು ನಾಲ್ಕೈದು ಟ್ರೈನ್ ಅದಾವ. ಆಮ್ಯಾಗ 11:55ಕ್ಕೆ ಒಂದು ಟ್ರೈನ್ ಐತಿ. ಸೊ ಆ ಟ್ರೈನ್ ಅಂದ್ರೆ ನಾ ಎಸ್ಟರ್ಡೇ ಏನು ಬಂದ್ನಲ್ಲ, ಹಂಗೆ ಗದ್ಲ ಇರಂಗಿಲ್ಲ ಅಂತ. ಅಂದ್ರೆ ಹುಬ್ಬಳ್ಳಿ, ಅಂದ್ರೆ ಏನದ ಹುಬ್ಬಳ್ಳಿ ಸ್ಪೆಷಲ್ ಅಂತಂತ ಏನೋ ಟ್ರೈನಿನ ಹೆಸರು ಐತಿ. ಸೊ ಅದು ಭಾಳ ಗದ್ಲ ಇರಂಗಿಲ್ಲ ಅಂತ ಕಾರಣಕ್ಕೆ ಆ ಟ್ರೈನಿಗೆ ಹೋಗ್ಬೇಕಂತ ಮಾಡೇನಿ. ಅಂದ್ರೆ 6 ತಾಸು ನಾ ಇಲ್ಲೇ ಕುಂತ ಇವತ್ತು ವೇಟ್ ಮಾಡ್ಬೇಕು ನೋಡ್ರಿ. ಸೊ ವೇಟ್ ಮಾಡ್ತಾ ಮಾಡ್ತಾ ಏನೇನಾಗುತ್ತೆ ಅಂತಂತೆಲ್ಲ ಶೇರ್ ಮಾಡ್ಕೊಂತ ಹೋಗ್ತೇನಂತ. ಸ್ಟಾರ್ಟ್ ಆಗಿ ಇದೊಂದು ಈ ಅಂಗಡಿಯಾಗ ತೊಗೊಂಡೆ ನೋಡ್ರಿಪ್ಪ. ಇದೊಂದು ಇದು ಕೇಬಲ್ ಬಿಟ್ಟು ಬಂದಿದೆ ಅಲ್ಲೇ ಧಾರವಾಡದಾಗನ. ಸೊ ಇಲ್ಲೇ ಬಸ್ ಸ್ಟ್ಯಾಂಡ್ ಅಂತ ಇತ್ತು. ಇಲ್ಲಿ ಕಾಯ್ದಿರಿಸಿದ ಟಿಕೆಟ್ಗಳಂತ ಅಂತ ಏನೈತಲ್ಲ, ಅಲ್ಲೇ ಒಂದು ಅಂಗಡಿ ತೊಗೊಂಡೆ ನೋಡ್ರಿ. ಸೊ ಬರ್ರಿ ಹೋಗೋಣಂತ ಇಲ್ಲಿ ಮತ್ತೆ ಕುಂತ್ರಾಕ. ಒಂದು 4 ತಾಸು ಕುಂತಲ್ಲೇ ವೇಟ್ ಮಾಡಿದೆ ರೀ. ವೇಟ್ ಮಾಡಿ ಈಗ ಬಂದಾತ. ಇಲ್ಲೇ ಟಿಕೆಟ್ ತಗ್ಸಾಕಂತಂತೇಳಿ ಇದೇನಪ್ಪ ಬೋರ್ಡು ಎಷ್ಟು ಬೆಳಕು ಬಂತಲ್ಲ ಮಕ್ಕಳೇ. ಸೊ ಇಲ್ಲೇ ಟಿಕೆಟ್ ತೆಗೆಸ್ಕೊಂಡು ಹೋಗೋಣಂತ ಬರ್ರಿಪ್ಪ. ಇಲ್ಲಿ ಭಾಳ ಮಂದಿ ಯಾರು ಎಲ್ಲಿ ಹೋಗ್ಬೇಕು? ಇಲ್ಲಿ ನೋಡಿ ಕ್ಲೋಸ್ಡ್ ಆಗೈತಿ. ಇಲ್ಲೇ ತಗ್ಸೋದು ನಾವು ಟಿಕೆಟ್. ಸೊ ಈಗ ಟಿಕೆಟ್ ತಗ್ಸಿದ್ದನು ಆತ. ಎಲ್ಲಿಪ್ಪ ಅಂತಂತಂದ್ರೆ ಇಲ್ಲೇ ಸೊ ಇದೇನು ರೀ ಎಷ್ಟು ಬೆಳಕು ಮಾಡಕತ್ತ. ಸೊ ಜನ ಹಿಂಗೆ ಮಕ್ಕೊಂಡಿರ್ತಾರೆ ನೋಡ್ರಿಪ್ಪ ಇಲ್ಲಿ. ಪ್ರತಿ ಸಲ ಬಂದಾಗೂ ಹಿಂಗೆ ಜನ ಕುಂತಿದ್ದು ಮಕ್ಕೊಂಡಿದ್ದು ನಾನು ನೋಡೇ ನೋಡ್ತೀನಿ. ಸೊ ಪಟ ಪಟ 8ನೇ ಪ್ಲಾಟ್ಫಾರ್ಮ್ ಅಂತ ಕಾಣುತ್ತಾ ಐತಿ ಇಂಕ. ಸೊ ಹೋಗೋಣಂತೀಗ ಬರ್ರಿ, ಇನ್ನೂ ಭಾಳ ಐತಿ. ಈಗ ಟೈಮ್ ಆಗೈತೆ ಅಷ್ಟಪ್ಪ ಅಂತಂದ್ರೆ 9:49 ಆತ. ನಮ್ಮ ಟ್ರೈನ್ ಇರೋದು 11:55ಕ್ಕೆ ಐತ್ರಿಪ್ಪ. ಸೊ ಬರ್ರಿ ಪಟ ಪಟ ಹೋಗೋಣಂತ. ಇಲ್ಲಿ ನೋಡ್ರಿ, ಇಲ್ಲ ಎಷ್ಟು ಚಂದ ಎಷ್ಟು ಕ್ಯೂಟ್ ಅದಾವ ಇವ್ ನೋಡಿರ ಎಷ್ಟು ಇಷ್ಟ ಆಕತ್ ಕರೆ. ಒಂದಿಷ್ಟು ಮೂವಿ ಒಳಗೆಲ್ಲ ಇವನ್ನ ದೆವ್ವದ್ದು ತೋರಿಸಿ ತೋರಿಸಿ ಇವುಗಳ ಮ್ಯಾಲ ಜಾಸ್ತಿ ಭಯ ಬರೋಂಗೆ ಆಗಿಬಿಟ್ಟೈತಿ. ಯಾವುದೋ ಕಲ್ಪನಾ ಮೂವಿ ಒಳಗೋ ಯಾವುದೋ ಮೂವಿ ಒಳಗೆ ಇದ್ರ ದೆವ್ವದ್ದು ತೋರಿಸ್ತಾರಲ್ಲ. ಆ್ಯಂಡ್ ಇಂಥ ನಮ್ಮ ಅಪ್ಪಾಜಿನ ಮಾಡ್ತಿದ್ದಾರೆ ಮೊದ್ಲಕ್ಕ ಹುಳುಗಾಡಿ ಅಂತಂತೇಳಿ. ನಮ್ಮ ಅಜ್ಜ ಮಾಡ್ತಿದ್ದ, ನಮ್ಮ ಅಪ್ಪಾಜಿ ಮಾಡ್ತಿದ್ದ. ಸೊ ಚನ್ನಪಟ್ಟಣದ ಗೊಂಬೆಗಳು ಅಂತ ನೋಡ್ರಿಪ್ಪ ಇಲ್ಲಿ ಇರುವೆಲ್ಲ. ಅದಕ್ಕೆ ಹೊಳ್ಳಿ ಬಂದು ನಿಮ್ಗೆ ತೋರಿಸಿದೆ ನಾನು. ಸೊ ಹೊಂಟತೀಗ 8ನೇ ಪ್ಲಾಟ್ಫಾರ್ಮಿಗೆ. ಇದು 4ನೇ ಪ್ಲಾಟ್ಫಾರ್ಮ್ ಅಲ್ಲೈತಿ. ಪ್ಲಾಟ್ಫಾರ್ಮ್, ಸಾರಿ ಫ್ಲಾಟ್ ಅಲ್ಲ, ಪ್ಲಾಟ್ಫಾರ್ಮ್. ಸೊ ಈಗ ಅಲ್ಲಿ 8ನೇ ಪ್ಲಾಟ್ಫಾರ್ಮಿಗೆ ಹೋಗಿ ಸಿಗ್ತಾನಂತ ಸೆಟ್ ಆಗಿದೆ. ಇಲ್ಲಿ ನೋಡ್ರಿ ಬೇಕಮ್ಮ ಎಷ್ಟು ಬರತ್ತಾಳ ಬಂದ್ರಿ. ಆ ಇದ್ರಾಗ ಬಂದ್ರಿ ಇದು ದಾಟ್ಕೊಂಡು. ಸೊ ನಾವು ದಾಟೋಣ ಬರ್ರಿ ಅಮ್ಮ ನಂಗೆ. ಇಲ್ಲಿ ಆಲ್ರೆಡಿ ಹುಬ್ಬಳ್ಳಿ ಟ್ರೈನ್ ಬಂದು ನಿಂತತ್ರಿ. ಏನು ಹೋಗೋ ಟ್ರೈನೋ ಏನು ಈ ಕಡೆ ಬಂದ ಟ್ರೈನೋ ಗೊತ್ತಿಲ್ಲ, ನೋಡ್ಬೇಕು ಇದನ್ನ ಕೇಳಂತೇಳಿ.